ಹಾಡು ಹಕ್ಕಿ ಯಾವತ್ತಾದರೂ ಬಿರುದು ಸನ್ಮಾನಗಳನ್ನ ಬಯಸುವುದುಂಟೆ? ಖಂಡಿತ ಇಲ್ಲ. ಹಾಡುವುದು ಅವುಗಳ ಕಾರ್ಯವೆಂದು ಸದಾ ಹಾಡುತ್ತೆ. ಆ ಒಂದು ದೈವಿಕತೆಯಲ್ಲಿ ಲೀನವಾಗುವ ಹಾಡು ಹಕ್ಕಿಯ ಕಥೆಯೊಂದನ್ನ ಅನಾವರಣಗೊಳಿಸಲು ವಿಶ್ವಕಲಾಮೃತ ಈ ಬಾರಿ ಸಜ್ಜಾಗಿದೆ. ಅವರು ಪ್ರಜ್ಞಾ ಆಚಾರ್ಯ. ದೂರದ ಸಕಲೇಶ್ಪುರದಲ್ಲಿ ವಾಸ. ಮೂಲತಃ ಪುತ್ತೂರಿನವರಾಗಿರುವ ಇವರ ತಂದೆ ವೃತ್ತಿಯಲ್ಲಿ ಡಾಕ್ಟರ್. ಹೆಸರು ಡಾಕ್ಟರ್ ಅಶೋಕ್ ಎಂ ಆಚಾರ್ಯ. ತಾಯಿ ನಯನ ಎಂ ಆಚಾರ್ಯ, ತಂಗಿ ಮಾನ್ಯ ಎಂ ಆಚಾರ್ಯ. ಇದೀಗ ತಾನೇ ದ್ವಿತೀಯ ಪಿಯುಸಿ ಓದಿ ಮುಂದಿನ ಕಲಿಕೆಗೆ ಸಿದ್ಧರಾಗಿದ್ದಾರೆ. ಹೀಗೆ ಪುಟ್ಟ ಸಂಸಾರ ಅವರದು. ಡಾಕ್ಟರ್ ಅಶೋಕ್ ಅವರ ಹೆಸರು ಕೇಳದ, ಪರಿಚಯವಿಲ್ಲದ ಪುತ್ತೂರಿನ ವಿಶ್ವಕರ್ಮರಿಲ್ಲ. ವಿಶ್ವಕರ್ಮ ಸಮಾಜ ತಮ್ಮ ಕುಲಕಸುಬನ್ನ ಆಶ್ರಯಿಸಿ ಹೊಟ್ಟೆ ಹೊರೆದುಕೊಂಡು ಬಾಳುತ್ತಿದ್ದ ಆ ಕಾಲಘಟ್ಟದಲ್ಲಿ ಭವಿಷ್ಯದ ಸಾಧ್ಯತೆಗಳನ್ನ ಅರಸಿಕೊಂಡು ವೈದ್ಯಕೀಯ ಜಗತ್ತಿಗೆ ಕಾಲಿಟ್ಟ ಆಶಾವಾದಿ, ವಿಚಾರವಾದಿ. ಇಂತಹ ಗರಡಿಯಲ್ಲಿ ಬೆಳೆದ ಮಗಳು ಪ್ರಜ್ಞಾ ಅಶೋಕ್. ಮಾತಿನಲ್ಲಾಗಲಿ ವಿಚಾರಗಳಲ್ಲಾಗಲಿ ಪ್ರಾಜ್ಞಾಳಂತೆ ಕಾಣುವ ಪ್ರಜ್ಞಾಳಿಗೆ ಅಪ್ಪನೇ ಸ್ಫೂರ್ತಿ. ಹಾಗಾಗಿ ಪ್ರಜ್ಞಾ ಕೂಡ ಆರಿಸಿದ್ದು ಅಪ್ಪ ಆರಿಸಿದ್ದ ವೈದ್ಯಕೀಯ ಕ್ಷೇತ್ರವನ್ನೇ. ವೈದ್ಯಕೀಯ ರಂಗದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಮುಂದುವರಿಸುವ ಅಭಿಲಾಷೆ ಅವರದು. ಸಂಗೀತದಲ್ಲಿ ಅಪಾರ ಒಲವನ್ನ ಹೊಂದಿರುವ ಪ್ರಜ್ಞಾ ಅಶೋಕರಿಗೆ ವೈದ್ಯಕೀಯ ಕನಸು ಎಷ್ಟು ಮುಖ್ಯವಾಗಿತ್ತೋ ಸಂಗೀತದ ಮೇಲಿನ ಸಾಧನೆಯು ಅಷ್ಟೇ ಮುಖ್ಯವಾಗಿತ್ತು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಮೂರನೇ ವಯಸ್ಸಿನ ಪ್ರಜ್ಞಾರವರ ದನಿಯಲ್ಲಿ ಆತುಕೊಂಡಿದ್ದ ಸಂಗೀತ ವಿಶಾರದೆಯ ಸಾನ್ನಿಧ್ಯವನ್ನ ಗುರುತಿಸಿದವರು ತಂದೆ ಅಶೋಕರು. ಗುಪ್ತಗಾಮಿನಿಯಾಗಿ ಹರಿಯುತ್ತಿದ್ದ ಸಂಗೀತ ಸುಧೆಗೆ ರಾಜಕಾಲುವೆಯನ್ನ ನಿರ್ಮಿಸಿ ಶಾಸ್ತ್ರೀಯ ಚೌಕಟ್ಟನ್ನ ನೀಡಲು ಮುಂದಾದರು. ಗುರು ವಿದೂಷಿ ಶ್ವೇತಾ ಕೃಷ್ಣಮೂರ್ತಿಯವರ ಬಳಿ ಮಗಳ ಸಂಗೀತಾಭ್ಯಾಸಕ್ಕೆ ದಾಖಲಿಸಿದ್ರು. ಜೂನಿಯರ್, ಸೀನಿಯರ್ ಹಂತದ ಪರೀಕ್ಷೆಗಳನ್ನ ಡಿಸ್ಟಿಂಕ್ಷನ್ನೊಂದಿಗೆ ತೇರ್ಗಡೆ ಹೊಂದಿ ಗುರುಗಳಾದ ಕೋವಿಲಾಡಿ ಕಲಾ ಮೈಸೂರು ಇವರ ಬಳಿ ವಿದ್ವತ್ ಹಂತಕ್ಕೆ ಬೇಕಾದ ತಯಾರಿಯನ್ನ ನಡೆಸಿ ಯಶಸ್ವಿಯಾಗಿ ದಾಟಿ ಬಂದಿದ್ದಾರೆ. ಯಾವುದೇ ಹಾಡಿನ ಸ್ವರಗಳನ್ನ ಲೀಲಾಜಾಲವಾಗಿ ಹಾಡಬಲ್ಲ ಪ್ರಜ್ಞಾ ಶಾಸ್ತ್ರೀಯ ಸಂಗೀತದ ಅಂತಹ ಸತ್ವವನ್ನ ಅರಗಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ದೇವಸ್ಥಾನಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಹಾಡುತ್ತಿದ್ದ ಹಾಡಿನ ಸ್ಪರ್ಧೆಗಳಲ್ಲಿ ಬಹುಮಾನವನ್ನ ಬಾಚಿಕೊಳ್ತಿದ್ದ ಪ್ರಜ್ಞಾರಿಗೆ ದೊಡ್ಡ ದೊಡ್ಡ ವೇದಿಕೆಗಳು ಅರಸಿ ಬಂದದ್ದು ಅಚ್ಚರಿಯ ವಿಷಯವೇನಲ್ಲ. ಎಲ್ಐಸಿ ಶೋನ ಹಾಡುಗಾರಿಕೆ ಸ್ಪರ್ಧೆಯಲ್ಲಿ ನಿರಂತರವಾಗಿ ಬಹುಮಾನ ತನ್ನದಾಗಿಸಿಕೊಂಡವರು. ಇಟಿವಿ ಖ್ಯಾತಿಯ ರಿದಮ್ ತದೀಮ್ ರಿಯಾಲಿಟಿ ಶೋನಲ್ಲಿ ಫಸ್ಟ್ ರನ್ನರ್ ಅಪ್ ಆಗಿ ಮಿಂಚಿದ್ರು. ಅನಂತರ ಎದೆ ತುಂಬಿ ಹಾಡಿದೆನು ಕಾರ್ಯಕ್ರಮದ ಆಡಿಷನ್ನಲ್ಲಿ ಆಯ್ಕೆಯಾಗಿ ಸೆಮಿಫೈನಲ್ ಹಂತದವರೆಗೂ ಬಂದಿರೋ ಹೆಮ್ಮೆ ಪ್ರಜ್ಞಾರದು.
10ನೆಯ ತರಗತಿಯಲ್ಲಿರಬೇಕಾದ್ರೆ ಪ್ರತಿಭಾ ಕಾರಂಜಿಯ ಎಲ್ಲಾ ಹಂತದಲ್ಲೂ ಗೆದ್ದು ಕೊನೆಗೆ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಕಲಾಶ್ರೀ ಪ್ರಶಸ್ತಿಯನ್ನ ಗವರ್ನರ್ ಕೈಯಿಂದ ಪಡೆದುಕೊಂಡ ಹೆಮ್ಮೆ ಪ್ರಜ್ಞಾರದು. ತನ್ನ ವಿದ್ಯಾದೇಗುಲದಲ್ಲಿ ಉದ್ಘಾಟನಾ ಕಾರ್ಯಕ್ರಮವೊಂದಕ್ಕೆ ಬಂದಿದ್ದ ಅಬ್ದುಲ್ ಕಲಾಂ ಇವರನ್ನ ಶ್ಲಾಘಿಸಿದ್ದು ಅಚ್ಚಳಿಯದ ನೆನಪುಗಳಲ್ಲೊಂದು. ಎದೆ ತುಂಬಿ ಹಾಡಿದೆನು ಕಾರ್ಯಕ್ರಮದ ಸಂದರ್ಭದಲ್ಲಿ ತೀರ್ಪುಗಾರರಾಗಿದ್ದ ಅನುರಾಧ ಶ್ರೀರಾಮ್ ಅವರು ಇವರ ಗಾಯನಕ್ಕೆ ಮರುಳಾಗಿ ಸಂಗೀತ ರಾಕ್ಷಸಿ ಎಂದು ಪ್ರಶಂಸಿಸಿದ್ರು. ಹಿನ್ನೆಲೆ ಗಾಯನಕ್ಕೆ ಹೇಳಿ ಮಾಡಿಸಿದ ದನಿ ಎಂದು ಶ್ಲಾಘನೆಗೆ ಗುರಿಯಾಗಿತ್ತು ಇವರ ಅದ್ಭುತ ಕಂಠಸಿರಿ. ಎಸ್ಪಿಬಿ ಅವರು ಇವರ ದನಿಯ ಇಂಪಿಗೆ ಮನಸೋತು ಬೆನ್ನು ತಟ್ಟಿ ಶಭಾಷ್ ಅಂದಿದ್ದನ್ನ ಮನಸಾರೆ ಸ್ಮರಿಸಿಕೊಳ್ಳುವ ಪ್ರಜ್ಞಾ ಎಸ್ಪಿಬಿಯವರ ಸರಳತೆಯನ್ನ, ಕಾಳಜಿಯನ್ನ, ಮಾನವೀಯ ಅಂತಃಕರಣವನ್ನ ಮೆಲುಕು ಹಾಕುತ್ತಾರೆ. ಮಲೆನಾಡ ಕೋಗಿಲೆಯ ಸಂದರ್ಭದಲ್ಲಿ ಆಕೆಗೆ ಇನ್ನೂ 7 ವರ್ಷ. ಆಕೆಯ ಕಂಠದಲ್ಲಿ ಮೂಡಿಬಂದ ಜೋಕೆ ನಾನು ಬಳ್ಳಿಯ ಮಿಂಚು ಹಾಡು ಇವರ ದನಿಯಲ್ಲಿನ ಮಾಧುರ್ಯವನ್ನ ಊರಿನವರಿಗೂ ಪರಿಚಯಿಸಿತ್ತು.
ನಾನು ಬಳ್ಳಿಯ ಮಿಂಚು, ಕಣ್ಣು ಕಟ್ಟಿದ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೆ ಈ ಸಂಚು.
ಪ್ರಾರಂಭದ ದಿನಗಳ ಸಂಗೀತಾಭ್ಯಾಸದಲ್ಲಿ ಗುರು ಶ್ವೇತಾ ಕೃಷ್ಣಮೂರ್ತಿಯವರು ತನ್ನ ಮಗಳಂತೆಯೇ ಅತ್ಯಂತ ಮುತುವರ್ಜಿಯಿಂದ ಪಾಠ ಹೇಳಿಕೊಡುತ್ತಿದ್ದದನ್ನ ತಂದೆ ಡಾಕ್ಟರ್ ಅಶೋಕ್ ಈಗಲೂ ನೆನಪಿಸಿಕೊಳ್ಳುತ್ತಾರೆ. ಪ್ರತಿ ವರ್ಷ ತ್ಯಾಗರಾಜ ಆರಾಧನೆ ಕಾರ್ಯಕ್ರಮದಲ್ಲಿ ಸಂಗೀತ ಕಚೇರಿಯನ್ನ ನೀಡ್ತಾರೆ. ನಿಡ್ಲೆ ವಿಠಲ ರಾಮಮೂರ್ತಿಯವರ ಸಾರಥ್ಯದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಕಾರ್ಯಾಗಾರ 5 ದಿನಗಳ ಕಾಲ ಪ್ರತಿ ವರ್ಷವೂ ಏರ್ಪಡಿಸುತ್ತಾರೆ. ಸತತ 3 ವರ್ಷಗಳ ಕಾಲ ಈ ಕಾರ್ಯಾಗಾರದಲ್ಲಿ ಪ್ರಜ್ಞಾ ಭಾಗವಹಿಸುತ್ತಾರೆ. ಹಲವಾರು ಸಂಗೀತ ದಿಗ್ಗಜರನ್ನ ಭೇಟಿಯಾಗುವ ಅವಕಾಶ ದೊರೆಯಿತು. ಅವರು ಕೊಡುತ್ತಿದ್ದ ಅದ್ಭುತ ಮಾರ್ಗದರ್ಶನ, ವಿಚಾರಧಾರೆಗಳು ಸಂಗೀತ ಪಯಣದುದ್ದಕ್ಕೂ ಅಳವಡಿಸಿಕೊಳ್ಳಬೇಕಾದ ಪ್ರಾಯೋಗಿಕ ಅಂಶಗಳಾಗಿವೆ ಎನ್ನುತ್ತಾರೆ ಪ್ರಜ್ಞಾ. ಮೈಸೂರಿನ ಕೋವಿಲಾಡಿ ಕಲಾ ಸಂಗೀತ ಪಾಠಶಾಲೆಯಲ್ಲಿ ಪ್ರಜ್ಞಾ ಹಾಡಿರುವ ರೆಕಾರ್ಡುಗಳನ್ನು ತಮ್ಮ ವಿದ್ಯಾರ್ಥಿಗಳಿಗೆ ಕೇಳಿಸ್ತಾ ಇದ್ರು. ಶ್ರುತಿಬದ್ಧತೆ, ಲಯಬದ್ಧತೆ, ಧ್ವನಿ ಪ್ರೌಢಿಮೆಯಿಂದ ಪ್ರಜ್ಞಾ ಗುರುಗಳ ಮನಸ್ಸನ್ನ ಗೆಲ್ಲುವಲ್ಲಿಯೂ ಯಶಸ್ವಿಯಾಗಿದ್ರು. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಸತತ 6 ಬಾರಿ ಕ್ಲಾಸಿಕಲ್ ಸೋಲೋ ಕಾರ್ಯಕ್ರಮ ನೀಡಿರುವ ಹಿರಿಮೆ ಇವರದು. ಅಷ್ಟೇ ಅಲ್ಲ, ನವರಾತ್ರಿಯ ಸಂದರ್ಭದಲ್ಲಿ ಪುತ್ತೂರಿನ ವೇದಿಕೆ ಪ್ರಜ್ಞಾರಿಗೆ ಅವಕಾಶವನ್ನ ನೀಡಿತ್ತು. ಶ್ರೀ ಕಾಳಿಕಾ ಪರಮೇಶ್ವರಿ ದೇವಸ್ಥಾನ ಬಂಗ್ರಮಂಜೇಶ್ವರದಲ್ಲಿ ನೀಡಿರುವ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಚೇರಿ ಕಾರ್ಯಕ್ರಮವು ಜನ ಮೆಚ್ಚುಗೆಯನ್ನ ಪಡೆಯುವಲ್ಲಿ ಯಶಸ್ವಿಯಾಯಿತು.
ಇವರು ಹಾಡಿರುವ ಕಣ್ಣನ ಕಣ್ಣೆ ಹಾಡು ಯೂಟ್ಯೂಬ್ ಚಾನೆಲ್ನಲ್ಲಿ 1000 ವ್ಯೂಸ್ ದಾಟಿರುವುದು ಗಮನಾರ್ಹ ಸಂಗತಿಯಾಗಿದೆ.
கண்ணான கண்ணே கண்ணான கண்ணே என் மீது சாயவா, பொன்னான நெஞ்சை பொன்னான கையில் பூ போல ஏவவா.
ಸಂಗೀತದ ಪಯಣವನ್ನ, ವೈದ್ಯಕೀಯ ಪಯಣವನ್ನ ಅದು ಹೇಗೆ ನಿಭಾಯಿಸಿಕೊಂಡು ಹೋಗುತ್ತೀರಿ ಎಂದರೆ ಪ್ರಜ್ಞಾ ಉತ್ತರಿಸುವ ಬಗೆ ಹೀಗಿದೆ. ವೈದ್ಯಕೀಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ವೈದ್ಯಕೀಯ ಶಿಕ್ಷಣ ವ್ಯವಸ್ಥೆಗಳಲ್ಲಿ ಅರ್ಥಪೂರ್ಣವಾಗಿ ತೊಡಗಿಸಿಕೊಳ್ಳಬೇಕಾಗ್ತದೆ. ಹಾಗಿರುವಾಗ ಆ ಒತ್ತಡಗಳಿಂದ ನನ್ನನ್ನು ನಾನು ಪಾರು ಮಾಡಲು ನಾನು ಕಂಡುಕೊಂಡ ಮಾರ್ಗವೆಂದರೆ ಅದು ಸಂಗೀತ. ಸಮಯ ಸಿಕ್ಕಾಗಲೆಲ್ಲ ನಾನು ಏಕಾಂತದಲ್ಲಿ ಹಾಡುತ್ತಲೇ ಇರುತ್ತೇನೆ. ಸಂಗೀತ ಮನಸ್ಸಲ್ಲಿರುವ ಸಂಕಟ, ಹತಾಶೆ, ಬೇಸರ, ಕೋಪ, ಉದ್ವಿಗ್ನತೆ ಎಲ್ಲವನ್ನ ಆಚೆ ತಳ್ಳಿ ಹಾಕಿ ನರನಾಡಿಗಳಲ್ಲಿ ಚೈತನ್ಯ ಪ್ರವಹಿಸಿ ಉಲ್ಲಾಸವನ್ನ ತುಂಬುವ ಕೆಲಸ ಮಾಡುತ್ತೆ. ಸಂಗೀತ ಸಂವೇದನೆಗಳೊಂದಿಗೆ ಸಾಮರಸ್ಯವನ್ನ ಕಲ್ಪಿಸುತ್ತಾ ತನ್ಮಯತೆಯನ್ನ ಒದಗಿಸುತ್ತೆ. ಆ ತನ್ಮಯತೆ ನಮ್ಮನ್ನ ದೈವಿಕತೆಯತ್ತ ಕೊಂಡೊಯ್ಯುತ್ತದೆ. ಅದಕ್ಕೆ ಸಂಗೀತ ದಿವ್ಯವಾದದ್ದು, ದೈವಿಕವಾದದ್ದು. ಅಷ್ಟೇ ಅಲ್ಲ, ಸಂಗೀತವೆಂದರೆ ದೇವರ ದಿವ್ಯತ್ವದ ಕಡೆಗೆ ಸಾಗಲು ಬೇಕಾದ ಅತ್ಯಂತ ವೇಗದ ದಾರಿ ಇದೇ ಅನಿಸುತ್ತದೆ. ಹೀಗೆ ಸಂಗೀತದ ಬಗೆಗೆ ಅತ್ಯಂತ ಉತ್ಸಾಹದಿಂದ, ಕಾಳಜಿಯಿಂದ ಪ್ರಾಜ್ಞಾಳಂತೆ ಕಾಣುವ ಪ್ರಜ್ಞಾ ಸಂಗೀತದ ಪಯಣವನ್ನ ಮುಂದುವರಿಸುವ ಕನಸನ್ನ ಹೊತ್ತಿರುವವರು. ಅಷ್ಟೇ ಅಲ್ಲ, ಇದೀಗ MBBS ಅನ್ನ ಮುಗಿಸಿರುವ ಇವರು ವೈದ್ಯಕೀಯ ರಂಗದಲ್ಲಿ ಸ್ನಾತಕೋತ್ತರ ಶಿಕ್ಷಣದಲ್ಲಿ ಮುಂದುವರಿಯುವ ಗುರಿಯನ್ನ ಹೊತ್ತಿರುವವರು. ಜೀವನದ ಗುರಿಯನ್ನ ಇಷ್ಟು ಪ್ರೌಢಿಮೆಯಿಂದ ಆರಿಸಿರುವ ಪ್ರಜ್ಞಾರಲ್ಲಿ ನೀವು ನಮ್ಮ ಯುವ ಪೀಳಿಗೆಗೆ ನೀಡುವ ಕಿವಿ ಮಾತೇನು ಎಂದರೆ ಅವರು ಹೇಳುತ್ತಾರೆ, ನನ್ನ ಪ್ರಕಾರ ಪ್ರತಿಯೊಂದು ವ್ಯಕ್ತಿತ್ವ ರೂಪುಗೊಳ್ಳುವುದು ಆ ವ್ಯಕ್ತಿಯನ್ನು ರೂಪಿಸಿದ ಲಾಲನೆ ಪಾಲನೆಯಾಗಿರುತ್ತದೆ. ಒಂದು ಮಗುವಿನ ದೈಹಿಕ, ಭಾವನಾತ್ಮಕ, ಸಾಮಾಜಿಕ ಮತ್ತು ಬೌದ್ಧಿಕ ಬೆಳವಣಿಗೆಯನ್ನ ಸರಿಯಾದ ರೀತಿಯಲ್ಲಿ ಉತ್ತೇಜಿಸಿದಾಗ, ಬೆಂಬಲಿಸಿದಾಗ ಮಾತ್ರ ಉತ್ತಮವಾದ ಒಂದು ವ್ಯಕ್ತಿತ್ವ ರೂಪುಗೊಳ್ಳಲು ಸಾಧ್ಯ. ನನ್ನನ್ನೇ ಒಂದು ನಿದರ್ಶನವಾಗಿ ತೆಗೆದುಕೊಂಡರೆ ನನ್ನ ತಂದೆಯವರು ಅಷ್ಟೊಂದು ಕಟ್ಟುನಿಟ್ಟಿನ ವ್ಯಕ್ತಿಯಲ್ಲ, ಆದರೆ ತಾಯಿಯವರು ಹಾಗಲ್ಲ. ಹಾಗಾಗಿ ನನ್ನ ಮಿತಿಗಳನ್ನ ನಾನು ತಿಳಿದುಕೊಳ್ಳಲು ಇದು ಸಹಾಯ ಮಾಡಿತು. ನನ್ನ ಹವ್ಯಾಸವು ನನ್ನನ್ನ ಗೊಂದಲಗಳಿಂದ ಮುಕ್ತವಾಗಿರುವಂತೆ ಮಾಡಿತು. ಶೈಕ್ಷಣಿಕವಾಗಿ ಹೊರತುಪಡಿಸಿ ನೋಡಿದಾಗ ನಮ್ಮ ಜೀವನದ ಒಂದು ಭಾಗ ಉತ್ಪಾದಕ ಗುಣದಿಂದ ಕೂಡಿರಬೇಕು, ಅದು ನಮ್ಮ ಹವ್ಯಾಸಗಳನ್ನ ಪುಷ್ಟೀಕರಿಸುವಂತಿರಬೇಕು ಎನ್ನುವ ಪ್ರಜ್ಞಾರಲ್ಲಿ ಪ್ರಾಯಕ್ಕೂ ಮೀರಿದ ಪ್ರಬುದ್ಧತೆ ಎದ್ದು ಕಾಣುತ್ತದೆ.
ಟಿವಿ ಪರದೆಯ ಮೇಲೆ ಎದೆ ತುಂಬಿ ಹಾಡಿದಾಗಲೆಲ್ಲ ಮನವಿಟ್ಟು ಕೇಳಿದವರು ನಾವು ನೀವುಗಳು. ಅಂದಿನಂತೆ ಇಂದು ಮುಂದು ಹಾಡಲಿರುವ ಹಕ್ಕಿಯ ಹಾಡು ಕೇಳಿದರೆ ಸಾಕು, ಅದುವೇ ಹಕ್ಕಿಯ ಪಾಲಿಗೆ ಬಹುಮಾನ, ಬಿರುದು, ಸನ್ಮಾನವಾಗುತ್ತದೆ. ಮೈದುಂಬಿ ಹಾಡಿದಾಗಲೆಲ್ಲ ಯಾರು ಕಿವಿ ಮುಚ್ಚಿದ್ರೂ ನನಗಿಲ್ಲ ಚಿಂತೆ ಎಂಬಂತೆ ಏಕಾಂತದಲ್ಲೂ ಸಂಗೀತವನ್ನ ಹಾಡುವ ಈ ಹಾಡು ಹಕ್ಕಿಯ ಕನಸುಗಳೆಲ್ಲ ನನಸಾಗಲಿ. ಸಾಧನೆಯ ಮೈಲುಗಲ್ಲುಗಳನ್ನ ಕ್ರಮಿಸುವಲ್ಲಿ ಇವರ ದಾರಿ ಸುಗಮವಾಗಿರಲಿ ಎಂಬುದೇ ವಿಶ್ವಕಲಾಮೃತದ ಹಾರೈಕೆ. ವೈದ್ಯೋ ನಾರಾಯಣ ಹರಿಹಿ ಎಂಬ ಉಕ್ತಿಯಂತೆ ದೈವಿಕತೆಯನ್ನ ಕರುಣಿಸಬಲ್ಲ ಪಾವಿತ್ರ್ಯತೆ ವೈದ್ಯ ವೃತ್ತಿಗುಂಟು. ಅಂತೆಯೇ ದೈವಿಕತೆಯ ದಿವ್ಯತ್ವವನ್ನ ಅನುಭವಿಸಬಲ್ಲ ಶಕ್ತಿ ಸಂಗೀತಕ್ಕೂ ಉಂಟು. ಈ ಎರಡು ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಹೊರಟಿರುವ ನಮ್ಮ ಸಮಾಜದ ಹೆಣ್ಣು ಮಗಳಿಗೆ ನಿಮ್ಮೆಲ್ಲರ ಶುಭ ಹಾರೈಕೆ, ಆಶೀರ್ವಾದವಿರಲಿ. ಇನ್ನೊಂದು ಪ್ರತಿಭೆಯ ಜಾಡು ಹಿಡಿದು ನಿಮಗೆ ಪರಿಚಯಿಸುವ ಪ್ರಾಮಾಣಿಕ ಪ್ರಯತ್ನದಲ್ಲಿರುತ್ತೇವೆ. ಅಲ್ಲಿಯವರೆಗೆ ನಮ್ಮ ಪೇಜನ್ನ ಇತರರಿಗೆ ಪರಿಚಯಿಸಿ.